ನಮಸ್ತೆ ಫ್ರೆಂಡ್ಸ್, ನಾನಿವತ್ತು ಬಾಳೆಕಾಯಿಯ ಪಲ್ಯ ಮಾಡಬೇಕು ಅಂತಿದ್ದೇನೆ. ನಾನು ಐದು ಬಾಳೆಕಾಯಿಯನ್ನು ತೊಗೊಂಡಿದ್ದೇನೆ. ಇದು ಔಡ ಬಾಳೆಕಾಯಿ, ಅಂದರೆ ಸಾರು ಪಲ್ಯ ಇತ್ಯಾದಿಗೆ ಉಪಯೋಗಿಸುವಂಥ ಬಾಳೆಕಾಯಿ. ಇದನ್ನು ಏನು ಹಣ್ಣು ಮಾಡಿ ತಿನ್ನೋ ಕ್ರಮ ಇಲ್ಲ, ಸಾಂಬಾರು ಅಥವಾ ಪಲ್ಯಗಳಿಗೆ ಉಪಯೋಗಿಸ್ತೇವೆ. ಹಾಗೆ ಬಜ್ಜಿ ಬೋಂಡ ಮಾಡೋದಕ್ಕೆ ಉಪಯೋಗಿಸ್ತೇವೆ. ಇದು ನಮ್ಮ ತೋಟದಲ್ಲಿ ಆದ ಬಾಳೆಗೊನೆಯದ್ದು. ನಾನಿವತ್ತು ಐದು ಬಾಳೆಕಾಯಿಯನ್ನು ತಗೊಂಡಿದ್ದೇನೆ ಪಲ್ಯ ಮಾಡೋದಕ್ಕೆ. ನೋಡಿ, ಇದರ ಮೇಲಿನ ಈ ಸಿಪ್ಪೆ, ಮೇಲು ಸಿಪ್ಪೆಯನ್ನು ತಗೋಬೇಕು. ನೋಡಿ, ಈ ಥರ ತೆಗೆದು ನೀರಲ್ಲಿ ಹಾಕಬೇಕು. ಮೇಲಿನ ಸಿಪ್ಪೆ ಈ ಥರ ಬರ್ತದೆ ನೋಡಿ. ಅದರ ಗಟ್ಟಿ ಸಿಪ್ಪೆಯನ್ನು ತೆಗಿಬಾರ್ದು, ಮೇಲಿದು ಮಾತ್ರ ತೆಗೆದು ನೀರಲ್ಲಿ ಹಾಕ್ಕೊಳ್ಬೇಕು ಈ ಥರ. ಇಲ್ಲಾಂದರೆ ಕೈಗೆ ಅದರ ಅಂಟು ತಾಗ್ತದೆ. ಅದಕ್ಕೆ ನೀರಲ್ಲಿ ಅದ್ದಿಕೊಂಡು ಇದನ್ನು ಸಿಪ್ಪೆ ತೆಗೆಯೋದು. ಈಗ ಇದರೆಲ್ಲ ಸಿಪ್ಪೆ ತೆಗೆದು ನಾನು ನೀರಿಗೆ ಹಾಕ್ಕೊಳ್ತೇನೆ. ಈಗ ನೋಡಿ, ಎಲ್ಲವನ್ನು ಕಟ್ ಮಾಡಿ ನೀರಲ್ಲಿ ಹಾಕಿಟ್ಕೊಂಡಿದ್ದೇನೆ. ಈಗ ಇದನ್ನು ಕ್ಲೀನಾಗಿ ವಾಶ್ ಮಾಡಿ ಇದರ ಅಂಟನ್ನು ನೀರಲ್ಲಿ ಬಿಟ್ಟಿರ್ತದೆ, ಅದನ್ನು ಚೆಲ್ಲಬೇಕು. ಮತ್ತು ಬೇರೆ ನೀರು ಹಾಕ್ಕೊಳ್ಬೇಕು. ಈಗ ನಾನು ಇದನ್ನು ವಾಶ್ ಮಾಡಿ ನೀರನ್ನು ಚೆಲ್ಲಿದ್ದೇನೆ. ಹಾಗೆ ಬೇರೆ ನೀರು ಹಾಕ್ಕೊಂಡು ಸ್ಟವ್ ಮೇಲೆ ಇಟ್ಕೊಳ್ತಾ ಇದ್ದೇನೆ. ನೋಡಿ, ಸ್ವಲ್ಪ ನೀರು ಹಾಕ್ಕೊಂಡಿದ್ದೇನೆ. ಸಣ್ಣ ಒಂದು ಕುದಿಗೆ ಇದು ಬೇಯ್ತದೆ, ತುಂಬ ನೀರು ಹಾಕೋದು ಬೇಡ. ಈಗಲೇ ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತೇನೆ. ಉಪ್ಪು ಹಾಕಿಬಿಟ್ಟು ಒಂದು ಐದು ನಿಮಿಷ ಇದನ್ನು ಬೇಯಿಸ್ತೇನೆ, ಚೆನ್ನಾಗಿ ಬೇಯಲಿ. ನಾನೀಗ ಪಲ್ಯಕ್ಕೆ ಜೋಡಿಸ್ಕೊಳ್ತಾ ಇದ್ದೀನಿ. ನೋಡಿ, ಒಂದು ಗೆಡ್ಡೆ ಬೆಳ್ಳುಳ್ಳಿಯನ್ನು ಸಿ ಈ ಥರ ಬಿಡಿಸಿಟ್ಕೊಂಡಿದ್ದೇನೆ. ಒಂದು ಮೂರು ಕಾಯಿ ಮೆಣಸು, ಎರಡು ಮೀಡಿಯಮ್ ಗಾತ್ರದ ಈರುಳ್ಳಿ ಹಾಗೂ ಒಂದು ಟೊಮೆಟೊವನ್ನು ತಗೊಂಡಿದ್ದೇನೆ. ಇದನ್ನೀಗ ಕಟ್ ಮಾಡಿಕೊಳ್ತೇನೆ. ನಾನೀಗ ಒಂದು ಬಾಣಲೆಯಲ್ಲಿ ಸ್ವಲ್ಪ ಕೊಬ್ಬರಿ ಎಣ್ಣೆಯನ್ನು ಹಾಕಿ ಒಗ್ಗರಣೆಗೆ ಇಟ್ಕೊಂಡಿದ್ದೇನೆ. ಸ್ವಲ್ಪ ಸಾಸಿವೆಯನ್ನು ಹಾಕ್ಕೊಳ್ತೇನೆ. ಈಗ ಬೆಳ್ಳುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಈಗ ಸ್ವಲ್ಪ ಜೀರಿಗೆಯನ್ನು ಹಾಕ್ಕೊಳ್ತೇನೆ. ಹಾಗೆ ಕರಿಬೇವಿನ ಎಲೆಯನ್ನು ಹಾಕ್ಕೊಳ್ತೇನೆ, ಹಸಿಮೆಣಸಿನಕಾಯಿ, ಈಗ ಈರುಳ್ಳಿಯನ್ನು ಹಾಕ್ಕೊಂಡಿದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡುವ. ಈಗ ಟೊಮೆಟೊವನ್ನು ಹಾಕ್ಕೊಂಡಿದ್ದೇನೆ. ಹಾಗೆ ಒಂದು ನಾಲ್ಕಲ್ಲು ಉಪ್ಪನ್ನು ಹಾಕ್ಕೊಂಡಿದ್ದೇನೆ, ಕಲ್ಲು ಉಪ್ಪು ಹಾಕಿದ್ದೇನೆ. ಈಗ ಇದಕ್ಕೆ ಸ್ವಲ್ಪ ಇಂಗನ್ನು ಹಾಕ್ಕೊಳ್ತಾ ಇದ್ದೇನೆ. ಸ್ವಲ್ಪ ಪೆಪ್ಪರ್ ಪೌಡ್ರ್ ಹಾಕ್ಕೊಂಡಿದ್ದೇನೆ. ಹಾಗೆಯೇ ಸ್ವಲ್ಪ ಅಚ್ಚ ಖಾರದ ಪುಡಿಯನ್ನು ಒಂದು ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಕಾಯಿ ಮೆಣಸು ಹಾಕಿದ್ದೇನೆ ಖಾರಕ್ಕೆ. ಈಗ ಸ್ವಲ್ಪ ಕೊತ್ತಂಬರಿ ಮತ್ತು ಜೀರಿಗೆ ಪೌಡ್ರನ್ನು ಹಾಕ್ಕೊಳ್ತಾ ಇದ್ದೇನೆ. ಈಗ ಬಾಳೆಕಾಯಿ ಪೀಸೆಲ್ಲ ಬೆಂದಿದೆ, ಒಗ್ಗರಣೆಯು ರೆಡಿಯಾಗಿದೆ. ಈಗ ಈ ಪೀಸನ್ನು ಒಗ್ಗರಣೆಗೆ ಹಾಕ್ಕೊಳ್ತೇನೆ. ನೋಡಿ, ಎಲ್ಲವನ್ನು ಒಗ್ಗರಣೆ ಮಾಡಿದ ಈ ಪಾತ್ರೆಗೆ ಬದ ಹಾಕ್ಕೊಂಡಿದ್ದೇನೆ. ಸ್ವಲ್ಪ ನೀರಿತ್ತು, ಅದನ್ನು ಇದಕ್ಕೆ ಸೇರಿಸ್ಕೊಂಡೆ ನಾನು. ಸುಕ್ಕ ಪಲ್ಯ ರೆಡಿಯಾಗಿದೆ, ಚಿಕನ್ ಸುಕ್ಕದಾಗೆ ಆಗಿದೆ. ಈಗ ಇದಕ್ಕೆ ಸ್ವಲ್ಪ ತೆಂಗಿನ ತುರಿಯನ್ನು ಹಾಕ್ಕೊಳ್ತಾ ಇದ್ದೇನೆ, ಹಸಿಕಾಯಿದು. ಇದನ್ನು ಮಿಕ್ಸ್ ಮಾಡುವ. ಈಗ ನೋಡಿ, ಬಾಳೆಕಾಯಿಯ ಪಲ್ಯ ರೆಡಿಯಾಗಿದೆ. ಈಗ ನಾನು ಸರ್ವಿಂಗ್ ಪ್ಲೇಟಿಗೆ ಹಾಕ್ತೀನಿ. ನೋಡಿ, ಸರ್ವಿಂಗ್ ಬೌಲಿಗೆ ಹಾಕಿದ್ದೀನಿ ಬಾಳೆಕಾಯಿ ಸುಕ್ಕವನ್ನು. ಹೇಗಾಗಿದೆ ನೋಡ.
ಸೂಪರಾಗಿದೆ. ಉಪ್ಪು ಖಾರ ಎಲ್ಲ ಸೂಪರಾಗಿ ಬಂದಿದೆ. ಚಿಕನ್ ಸುಕ್ಕದಷ್ಟೇ ಟೇಸ್ಟಿಯಾಗಿದೆ, ಸೂಪರ್. ಈಗ ನೀವು ನಾನು ಮಾಡಿರುವ ಈ ರೆಸಿಪಿಯನ್ನು ನೀವು ನೋಡ್ತಾ ಇದ್ದೀರಲ್ಲ, ಹೇಗಿತ್ತು ಮತ್ತು ಮಾಡಿದ ವಿಧಾನ ಹೇಗಿದೆ ಎಂಬುದನ್ನು ನೀವು ಕಮೆಂಟ್ ಮಾಡಿ. ಹಾಗೆ ಮೊದಲ ಬಾರಿಗೆ ನಮ್ಮನೆ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ನೀವು ಸಬ್ಸ್ಕ್ರೈಬ್ ಆಗಿ ಮತ್ತು ನನ್ನ ವಿಡಿಯೋವನ್ನು ಕಮೆಂಟ್ ಮಾಡಿ ಅಂತ ಹೇಳ್ತಾ, thank you watching for my videos.